ಸರ್, ಇವತ್ತು ದಿಢೀರ್ ನಗರ ಪ್ರದಕ್ಷಿಣೆ ಕೈಗೊಂಡ್ರಿ.
ಆ ಈಗ ನಾನು ಪಾಟ್ ಹೋಲ್ಸ್ ಮುಚ್ಚಲಿಕ್ಕೆ ಹೇಳಿದ್ದೀನಿ, ಎಲ್ಲೆಲ್ಲಿ ಪಾಟ್ ಹೋಲ್ಸ್ನ ಮುಚ್ಚಲಿಕ್ಕೆ ಮತ್ತೆ ಕ್ವಾಲಿಟಿ ಪಾಟ್ ಹೋಲ್ಸ್ ಮುಚ್ಚಬೇಕು. ನಾನು ಅದಕ್ಕೆ ಈಗ ಒಬ್ಬ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಸಸ್ಪೆಂಡ್ ಮಾಡಿದೆ. ಅವನು ಏನ್ ಮಾಡಿದಾನೆ, ಜಲ್ಲಿ ಎಲ್ಲ ಹಾಕ್ಬಿಟ್ಟು ಬಿಟ್ಬಿಟ್ಟಿದ್ದಾನೆ, ಸಿಮೆಂಟ್ ಇದಾಕಿಲ್ಲ, ಟಾರ್ ಹಾಕಿಲ್ಲ, ವೆಟ್ ಮಿಕ್ಸ್ ಮಾಡಿಲ್ಲ. ಅದರಿಂದ ಅವನು ಸಸ್ಪೆಂಡ್ ಮಾಡಿದ್ದೀನಿ.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವ News eighteen Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ ಕ್ಯೂ ಆರ್ ಕೋಡ್ ಅನ್ನು ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.
ಇಲ್ಲಿ ಈ ರೋಡ್ ಹೆಣ್ಣೂರು ರಸ್ತೆ ಇದೆಯಲ್ಲ, ಅದು ವೈಟ್ ಟ್ಯಾಪಿಂಗ್ ಆಗಿದೆ. ಆ ವೈಟ್ ಟ್ಯಾಪಿಂಗು ಒಬ್ಬ ಕಾಂಟ್ರಾಕ್ಟರ್ ಕೊಟ್ಟಿದ್ದಾರೆ. ಯಾರು ಕಾಂಟ್ರಾಕ್ಟರ್ ಹೆಸರು?
ಇದಾಯ್ತು ಇದಾಯ್ತಲ್ಲ, ಇನಾಯ್ತು ಇನಾಯ್ತು ಇನಾಯ್ತು.
ಇನಾಯತ್. ಅವನೇ ಮೇಂಟೈನ್ ಮಾಡಬೇಕು ರಸ್ತೆನೆಲ್ಲ, ಅವನೇ ಮೇಂಟೈನ್ ಮಾಡಬೇಕು. ಮೇಂಟೈನ್ ಮಾಡಿ ವೈಟ್ ಟಾಪಿಂಗ್ ಮಾಡಬೇಕು.
ನೀವೇ ದುಡ್ಡು ಕೊಟ್ಟಿದ್ದಣ್ಣ.
ಯಾಕಂದ್ರೆ ಒಂದು ಕಿಲೋಮೀಟರ್ಗೆ ಹದಿಮೂರು ಕೋಟಿ ರೂಪಾಯಿ ಕೊಡ್ತಾ ಇದ್ದೀವಿ ನಾವು ಎರಡು ಸೈಡ್ನಲ್ಲಿ, ಏಳುವರೆ ಮೀಟ್ರು ಏಳುವರೆ ಮೀಟ್ರು ಐದು ಕಿಲೋಮೀಟರ್ ರಸ್ತೆನ ಮಾಡ್ತಾ ಇದ್ದೀವಿ.
ಐದು ಕಿಲೋಮೀಟರ್.
ಸೊ ಅದರಿಂದ ಇನ್ನೊಂದು ಮೂವತ್ತು ದಿನ ಟೈಮ್ ಕೊಟ್ಟಿದ್ದೀನಿ ಅವರಿಗೆ. ಮೂವತ್ತು ದಿನದಲ್ಲಿ ಎಲ್ಲ ಮೋಟಾರಬಲ್ ರೋಡ್ ಆಗಬೇಕು, ಮತ್ತೆ ಎಲ್ಲ ಗುಂಡಿನೂ ಕೂಡ ಮುಚ್ಚಿರಬೇಕು.
ಸರ್, ಗುಂಡಿಗಳು ನೀವು ಬರ್ತೀರಾ ಅಂತ ಮುಚ್ಚಿದ್ದಾರೆ. ನಿನ್ನೆ ಬೆಳಗ್ಗೆವರೆಗೂ ಕೂಡ ಗುಂಡಿಗಳಿತ್ತು. ಮೊನ್ನೆ ಒಂದು ಕಸದ ಲಾರಿ ಹತ್ಸಿ ಒಬ್ಬ ಹುಡುಗ ಕೂಡ ಡೆತ್ ಆಗಿದ್ದಾನೆ ಸರ್ ಇದೇ ರಸ್ತೆಯಲ್ಲಿ.
ಈಗ ನಾನು ಇಲ್ಲ ಅಂತ ಹೇಳಕ್ ಹೋಗಲ್ಲ, ಗುಂಡಿಗಳಿಲ್ಲ ಅಂತ ಹೇಳಕ್ ಹೋಗಲ್ಲ. ಸಿ, ನಾನು ಈಗ ಬಿಜೆಪಿಯವ್ರ ಮೇಲೆ ಆರೋಪನೂ ಮಾಡಕ್ ಹೋಗಲ್ಲ. ಬಿಜೆಪಿಯವರು ಮುಚ್ಚಲಿಲ್ಲ ಗುಂಡಿಗಳನ್ನು, ಮುಚ್ಚಿದ್ರೆ ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಹ್ಮ್ ನಾವು ರಸ್ತೆ ದುಡ್ಡು ಕೊಟ್ಟದ್ ಬಿಟ್ರೆ ಅವ್ರೇನು ಕೊಡ್ಲಿಲ್ಲ, ಅದು ಬಿಡಿ ಅದನ್ನ. ಈಗ ನಾವು ಅಧಿಕಾರದಲ್ಲಿದ್ದೀವಿ, ನಾವು ಗುಂಡಿ ಮುಚ್ಚಿ ಮಳೆಗಾಲದೊಳಗಡೆ, ಮಳೆ ಮುಗಿಯೋದ್ರೊಳಗಡೆ ಗುಂಡಿ ಮುಚ್ಚತಕ್ಕಂಥ ಕೆಲಸ ಮಾಡ್ತೀವಿ.
ಸರ್, ತೇಜಸ್ವಿ ಸೂರ್ಯ ಯಾರು ಸಮೀಕ್ಷೆಯಲ್ಲಿ ಭಾಗವಹಿಸಬಾರದು ಅಂತ ಕರೆ ಕೊಟ್ಟಿದ್ದಾರೆ ಸರ್ ಸಂಸದ.
ಯಾವ ಸಮೀಕ್ಷೆ?
ಈಗ ಸಮೀಕ್ಷೆ ಮಾಡ್ತಾ ಇದ್ರೆ ಸರ್, ಸಾಮಾಜಿಕ ಮತ್ತೆ ಶೈಕ್ಷಣಿಕ ಸಮಿತಿ, ಯಾರು ಕೂಡ ಭಾಗವಹಿಸಬೇಡಿ, ಡಾಟಾನೆಲ್ಲ ಲೀಕ್ ಆಗೋ ಚಾನ್ಸಸ್ ಇದೆ, ಯಾರು ಭಾಗವಹಿಸಬೇಡಿ ಅಂತ ರಾಜ್ಯ
ಶೈಕ್ಷಣಿಕ ಸಮೀಕ್ಷೆಯಲ್ಲಿ.
ಇಲ್ಲ, ಕೋರ್ಟ್ಗೆ ಹೋಗಿದ್ರಲ್ಲಪ್ಪ, ಕೋರ್ಟ್ನಲ್ಲಿ ಹೇಳಿದ್ದಾರೆ.
ಜನ.
ಕೋರ್ಟ್ ಡೈರೆಕ್ಷನ್ ಏನು ಹೇಳುತ್ತದೆ ಅದ್ರ ಪ್ರಕಾರ ಮಾಡ್ತೀವಿ ನಾವು.
ಸರ್, ಕಸದ ಹತ್ತು ಲಕ್ಷ ಜನ ಆಗಿದ್ದಾರೆ ಸರ್.
ಈಗಾಗಲೇ ಹತ್ತು ಲಕ್ಷ ಜನ ಆಗಿದ್ದಾರೆ.
ಸರ್, ಕಸದ ಸಮಸ್ಯೆಯನ್ನು ಬಹಳಷ್ಟು ಕಡೆ ನೋಡಿದ್ರೆ ತಾವು ಬಹಳ ಎಲ್ಲಿ ಬೇಕಲ್ಲಿ ಚೆಲ್ತಾ ಇರೋದು.
ಅದೆಲ್ಲ ಅದನ್ನೇ ಅದೆಲ್ಲ ತೆಗೆದಾಕ್ಬೇಕು ಅಂತ ಹೇಳಿದ್ದೀನಿ. ತೆಗೀದೆ ಹೋದರೆ ಇನ್ನೊಂದ್ಸಾರಿ ನಾನು ಬಂದು ನೋಡಿದಾಗ ಇದ್ರೆ ಕಮಿಷನರ್ಗಳ ಮೇಲೆ ಆಕ್ಷನ್ ತಗೋತೀನಿ.
ಸರ್, ತುಂಬಾ ವರ್ಷಗಳಿಂದ ಇದೆ ಇದೇ ರೀತಿ ಬೆಂಗಳೂರಿನ ಎಲ್ಲಾ ಕಡೆ ಇದೆ ಸರ್.
ಎಲ್ಲ ತುಂಬಾ ವರ್ಷಗಳಿಂದ ಇಲ್ಲಪ್ಪ. ಈಗ ಈಗ ಒಂದು ಮಳೆಗಾಲ ಜಾಸ್ತಿ, ಮಳೆ ಜಾಸ್ತಿ ಆಗಿದೆ, ಅದರಿಂದ ಜಾಸ್ತಿ ಪಾಟ್ ಹೋಲ್ಸ್ಗಳು ಆಗಿದ್ದಾವೆ, ನಂಬರ್ ಒನ್. ನಂಬರ್ ಟೂ, ಮುಚ್ಚಬೇಕಾಗಿತ್ತು, ಮುಚ್ಚಿಲ್ಲ. ಈಗ ಮುಚ್ಚಕ್ಕೆ ಹೇಳಿದ್ದೀನಿ. ಎಷ್ಟು ಹದಿನಾರು ಸಾವಿರದಲ್ಲಿ ನಾಲ್ಕು ಸಾವಿರನ ಎಷ್ಟು
ಅಷ್ಟೇ ಉಳಿದಿದೆ ಸರ್, ಬಾಕಿ ಆಗಿದೆ.
ಬಾಕಿದೆಲ್ಲ ಆಗಿದೆ.
ಡೆಡ್ಲೈನ್ ಏನಾದ್ರು ಕೊಡ್ತೀರಾ ಸರ್?
ಒಂದು ತಿಂಗಳು ಟೈಮ್ ಕೊಟ್ಟಿದ್ದೀನಿ ರೀ. ನಾನು ಮೀಟಿಂಗ್ ಮಾಡೋದ್ನಲ್ಲ ಹೋದ ವಾರ, ಆಗ ಒಂದು ತಿಂಗಳು ಟೈಮ್ ಕೊಟ್ಟಿದ್ದೀನಿ.
ಸರ್, ನಿಮ್ ಸರ್ಕಾರ ಬಂದು ಎರಡೂವರೆ ವರ್ಷ ಆಗಿದೆ, ಗುಂಡಿ ಸಮಸ್ಯೆ ವ್ಯಾಪಕವಾಗಿ ಕಂಡು ಬಂತು. ಯಾರನ್ನು ಹೊಣೆ ಮಾಡಿದ್ದೀರಾ ಸರ್?
ಯಾರನ್ನ?
ಯಾರು
ಏ
ನಿಮ್ ಸರ್ಕಾರ ಬಂದು ಎರಡೂವರೆ
ಜವಾಬ್ದಾರಿ?
ಇದೆಲ್ಲ ಕೊಟ್ಟಿರೋದು ಸಾಹೇಬ್ರೆ, ಇದೆಲ್ಲ
ವರ್ಷ ಆಯ್ತು, ಈಗ ಗುಂಡಿಗಳ
ಹಾ, ಪ್ರತಿ
ಕೊಟ್ಟಿರೋದು.
ಸಮಸ್ಯೆ ಜಾಸ್ತಿ.
ವರ್ಷ ಆಗ್ತದ್ರಿ ಅದು ಗುಂಡಿ, ಪ್ರತಿ ವರ್ಷ ಗುಂಡಿಗಳಾಗ್ತವೆ. ಮಳೆಗಾಲದಲ್ಲಿ ಆದ್ ಬಂದಾಗ ಗುಂಡಿಗಳಾಗ್ತವೆ. ಅದಕ್ಕೆ ಈಗ ಏನ್ ಹೇಳಿದ್ದೀನಿ, ಈಗ ಐದು ಕಾರ್ಪೊರೇಷನ್ಗಳು ಮಾಡಿದ್ದೀವಿ. ಕಮಿಷನರ್ಗಳು, ಚೀಫ್ ಇಂಜಿನಿಯರ್ಗಳು, they will be held responsible.
Thank you.
Commissioner ಐದು ಕಮಿಷನರು, ಐದು ಕಾರ್ಪೊರೇಷನ್ಗಳಿಗೂ ಐದು ಕಮಿಷನರ್ಗಳಾಗಿದ್ದಾರೆ. ಮೊದಲು ಒಂದಿತ್ತು, ಅನ್ವೀಲ್ಡಿ ಆಗ್ತದೆ ಅಂತೇಳಿ ನೋಡಕ್ಕಾಗಲ್ಲ ಒಬ್ಬ ಕಮಿಷನರು ಅಂತೇಳಿ ಐದು ಕಮಿಷನರ್ಗಳು ಮಾಡಿದ್ದೀವಿ ಈಗ.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಹೆಸರಾಗಿರುವ News eighteen Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.